ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪರೀಕ್ಷಿತ್ತಿನ ಮರಣಾನಂತರದಲ್ಲಿ ಅವನ ಮಗನಾದ ಜನಮೇಜಯನು ರಾಜ್ಯದಲ್ಲಿ ಅಭಿಷಿಕ್ತನಾದುದು, ಅವನಿಗೆ ವಪುಷ್ಟಮೆಯೆಂಬ ಕನ್ಯೆಯನ್ನು ತಂದು ವಿವಾಹ ಮಾಡಿದುದು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪರೀಕ್ಷಿತ್ ಮಹಾರಾಜನು ಶೃಂಗಿ ಎಂಬ ಋಷಿಪುತ್ರನಿಂದ ಶಪಿಸಲ್ಪಟ್ಟವನಾಗಿ 7 ರಾತ್ರಿಗಳೊಳಗಾಗಿ ತಕ್ಷಕನಿಂದ ಕಡಿದು ಸಾಯಬೇಕಾಗಿರುತ್ತದೆ. ಈ ವಿಷಯವನ್ನು ಶೃಂಗಿಯ ತಂದೆಯು ಹಾಗೂ ಸ್ವತಃ ಪರೀಕ್ಷಿತ್ ಮಹಾರಾಜನಿಂದಲೇ ಅವಮಾನಿತನಾದವನು ಆದ ಶಮೀಕನೆಂಬ ಆ ಋಷಿ ಗೌರಮುಖನೆಂಬ ತನ್ನ ಶಿಷ್ಯನ ಮೂಲಕ ಆ ಸಂಗತಿಯನ್ನು ಪರೀಕ್ಷಿತ್ ಮಹಾರಾಜನಿಗೆ ತಿಳಿಸಿರುತ್ತಾನೆ. ಪರೀಕ್ಷಿತ್ ಮಹಾರಾಜನು ಹೆಚ್ಚಾಗಿ ಬ್ರಾಹ್ಮಣ ಶಾಪದಿಂದ ಭೀತನಾದವನಾದರು ಆ ಶಾಪವು ಫಲಿಸದೇ ಇರುವ ಕಾರಣಕ್ಕಾಗಿ ತಾನು ಎತ್ತರವಾದ ಭವನವೊಂದನ್ನು ನಿರ್ಮಿಸಿಕೊಂಡು ತನ್ನ ರಕ್ಷಣೆಯನ್ನು ಮಾಡಿಕೊಂಡಿರುತ್ತಾನೆ. ಆದರೆ 7ನೆಯ ರಾತ್ರಿ ಸರ್ಪಗಳು ಬ್ರಾಹ್ಮಣ ವೇಷದಲ್ಲಿ ಬಂದು ಕೊಟ್ಟಂತಹ ಫಲವನ್ನು ಭುಜಿಸುವ ಸಮಯದಲ್ಲಿ ಆ ಫಲದೊಳಗೆ ಸೂಕ್ಷ್ಮ ಕ್ರಿಮಿಯಾಗಿ ಸೇರಿಕೊಂಡಿದ್ದ ತಕ್ಷಕನು ತನ್ನ ನಿಜ ರೂಪವನ್ನು ತಾಳಿ ರಾಜನ ಹೆಗಲೇರಿ ಆತನನ್ನು ಕಚ್ಚಿಬಿಡುತ್ತಾನೆ. ಓ ಮುನೀಂದ್ರ, ಹೀಗೆ ಪರೀಕ್ಷಿತ್ ರಾಜನ ಮೈಗೆ ದೊಡ್ಡ ಸರ್ಪವು ಸುತ್ತಿಕೊಂಡು ಕಚ್ಚಿದುದನ್ನು ನೋಡಿ ಅವನನ್ನು ಸುತ್ತಿ ಮುತ್ತಿದ್ದವರೆಲ್ಲರೂ ಭಯದಿಂದ ತತ್ತಳಿಸುತ್ತಾ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಸ್ವಲ್ಪ ಹೊತ್ತಿಗೆಲ್ಲ ಆ ಹಾವು ರಾಜನ ಶರೀರವನ್ನು ಬಿಟ್ಟು ಆಕಾಶ ಮಾರ್ಗವಾಗಿ ಹಾರಿದುದನ್ನು ಕಂಡರು. ಕಮಲದಂತೆ ಕೆಂಪು ಬಣ್ಣದಿಂದ ಮೇಲೆ ಹಾರುತ್ತಿರುವಾಗ ಆ ಸರ್ಪವು ಆಕಾಶಕ್ಕೆ ಸೀಮಂತ ರೇಖೆಯನ್ನು ಬಿಡಿಸಿದಂತೆ ಕಾಣಿಸುತ್ತಿತ್ತು. ಆ ಹಾವು ಬಿಟ್ಟು ಹೋದ ಮೇಲೆ ಎಲ್ಲರೂ ರಾಜನಿದ್ದಲ್ಲಿಗೆ ಬಂದು ರಾಜನು ಮೃತನಾಗಿರುವುದನ್ನು ನೋಡಿ ಕಂದಿದ ಮುಖದಿಂದ ಎಲ್ಲರೂ ಗಟ್ಟಿಯಾಗಿ ರೋಧಿಸತೊಡಗಿದರು. ಶೌನಕ, ತಕ್ಷಕನ ವಿಷದಿಂದ ಪರೀಕ್ಷಿತ್ ರಾಜನು ಸತ್ತುದು ಹಾಗಿರಲಿ, ಆ ವಿಷಾಗ್ನಿಯಿಂದ ಆ ರಾಜನಿದ್ದ ಮನೆಯೆಲ್ಲವೂ ಬೆಂಕಿ ಹಿಡಿದು ಉರಿಯತೊಡಗಿತು. ಎಲ್ಲರೂ ಭಯಪಟ್ಟು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ರಾಜಗೃಹಕ್ಕೆ ಕೂಡ ಸಿಡಿಲು ಬಡಿದಂತಾಗಿ ಅದು ಬಿದ್ದು ಹೋಯಿತು. ಆಮೇಲೆ ಪರೀಕ್ಷಿತ್ ರಾಜನಿಗೆ ಪರಲೋಕ ಕ್ರಿಯೆಗಳೆಲ್ಲವೂ ನಡೆದವು. ಒಡನೆಯೇ ಮಂತ್ರಿ ಪುರೋಹಿತರು ಪಟ್ಟಣದ ಪ್ರಜೆಗಳೆಲ್ಲರೂ ಒಂದುಗೂಡಿ ಇನ್ನೂ ಸಣ್ಣ ಮಗುವಾಗಿದ್ದ ರಾಜಕುಮಾರನಿಗೆ ಪಟ್ಟವನ್ನು ಕಟ್ಟಿದರು. ಅವನನ್ನೇ ರಾಜರು ಜನಮೇಜಯನೆಂದು ಹೇಳುವರು. ಅವನು ಬಾಲ್ಯದಲ್ಲಿಯೇ ಮಹಾಧೀಮಂತನಾಗಿ ಉದಾರ ಬುದ್ಧಿಯುಳ್ಳವನಾಗಿದ್ದನು. ಅವನಲ್ಲಿ ಉತ್ತಮ ರಾಜಗುಣಗಳೆಲ್ಲವೂ ಕಾಣಿಸಿದವು. ಪಾಂಡವರಿಗೆಲ್ಲ ಹಿರಿಯನು, ತನಗೆ ಮುತ್ತಾತನು ಆದ ಧರ್ಮರಾಜನಂತೆಯೇ ಅವನು ತನ್ನ ಮಂತ್ರಿ ಪುರೋಹಿತರೊಡನೆ ಕಲೆತು ಧರ್ಮದಿಂದ ರಾಜ್ಯವಾಳುತ್ತಿದ್ದನು.
ಅವನಿಗೆ ಯೌವನ ಉಂಟಾಗಿ ಒಳ್ಳೆಯ ಪರಾಕ್ರಮಶಾಲಿಯಾಗಿರುವುದನ್ನು ನೋಡಿ ಅವನ ಮಂತ್ರಿಗಳೆಲ್ಲರೂ ಅವನಿಗೆ ವಿವಾಹ ಮಾಡಬೇಕೆಂದು ಯೋಚಿಸಿ ಕಾಶಿ ದೇಶದ ರಾಜನಾದ ಸ್ವರ್ಣವರ್ಮ ಎಂಬುವನ ಬಳಿಗೆ ಹೋಗಿ ಅವನ ಮಗಳಾದ ವಪುಷ್ಟಮಿ ಎಂಬುವಳನ್ನು ಜನಮೇಜಯನಿಗೆ ಕೊಡಬೇಕೆಂದು ಕೇಳಿದರು. ಆ ರಾಜನು ಕೂಡ ಕುರುವೀರನಾದ ಜನಮೇಜಯನಿಗೆ ತನ್ನ ಮಗಳನ್ನು ಸಂತೋಷಪೂರ್ವಕವಾಗಿ ಕೊಟ್ಟು ಕನ್ಯಾದಾನ ಮಾಡಿದನು. ಹೀಗೆ ವಿವಾಹಿತನಾದ ಮೇಲೆ ಜನಮೇಜಯನು ಬೇರೊಬ್ಬ ಸ್ತ್ರೀಯನ್ನು ಮನಸ್ಸಿನಲ್ಲಿಯಾದರೂ ಎಣಿಸದೆ ಏಕಪತ್ನಿ ವ್ರತಸ್ಥನಾಗಿ ಆ ವಪುಷ್ಟಮೆಯಲ್ಲಿ ಬಹಳ ಅನುರಾಗದಿಂದಿದ್ದನು. ಪೂರ್ವದಲ್ಲಿ ಪುರೂರವನು ಊರ್ವಶಿಯಲ್ಲಿ ಹೇಗೋ ಹಾಗೆ ಜನಮೇಜಯನು ಆ ವಪುಷ್ಟಮೆಯೊಡನೆ ಸಂತೋಷದಿಂದ ಉಪವನಗಳಲ್ಲಿಯೂ ತಾವರೆಯ ಕೊಳಗಳಲ್ಲಿಯೂ ವಿನೋದಿಸುತ್ತಿದ್ದನು. ಅತ್ಯಂತ ಪತಿವ್ರತೆಯು ರೂಪವತಿಯೂ ಆದ ಆ ವಪುಷ್ಟಮೆಯೂ ಕೂಡ ಜನಮೇಜಯನು ತನಗೆ ಪತಿಯಾದುದು ತನ್ನ ಮಹಾಭಾಗ್ಯವೆಂದೆಣಿಸಿ ಸರ್ವ ವಿಧದಿಂದಲೂ ಅವನನ್ನು ಸಂತೋಷಗೊಳಿಸುತ್ತಿದ್ದಳು. ಇದು 44ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.